Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಮುತ್ತೈದೆಯರೆಲ್ಲ ಬಂದರು, ಮುತ್ತೈದೆಯರು ಎದಳು ಭೂಮಿ ಅಂತ ಹೇಳಿದ ತಕ್ಷಣವೇ ಭೂಮಿ ದಡಕ್ ಎದ್ದು ಕೂರ್ತಾಳೆ. ನಾನು ಇವ್ರನ್ನ ಮನೆಗೆ ಹೋಗಿ ಅವ್ರವ್ರ ಮನೆಯಲ್ಲೇ ಕರ್ಕೊಂಡು ಅವ್ರ ಮನೆಯಿಂದನೇ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇವರು ನಮ್ಮ ಮನೆ ಕಡೆನೇ ಬರ್ತಾಯಿದ್ರು. ಇದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಆ ರಾಮನೇ ನಿನ್ನ ಹತ್ರ ಬಾಗಣ ತಗೊಳ್ಳಿ ಅಂತ ಇವ್ರನ್ನ ಕಳಿಸಿದ್ದೇನಮ್ಮ ಅಂತ ಸಂಗೀತ ಹೇಳ್ತಾರೆ. ಇದನ್ನೆಲ್ಲ ನೋಡಿ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ ಭೂಮಿ? ಆ ರಾಮ ನಿನ್ನ ಜೊತೆ ಯಾವಾಗಲೂ ಇರ್ತಾನೆ, ನಿನಗೆ ಕಾವಲಾಗಿ ನಿನ್ನನ್ನು ಕಾಯೋದಕ್ಕೆ ಅಂತಾನೆ ಆ ರಾಮ ಯಾವಾಗಲೂ ನಿನ್ನ ಜೊತೆನೇ ಇರ್ತಾನೆ ಅಂತ ಹೇಳ್ತಾ ಇರ್ತಾರೆ ಸಂಗೀತ. ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಭೂಮಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅತ್ತೆ, ನೀವು ಅತ್ತೆ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚು ನನ್ನ ಒಳ್ಳೆಯದನ್ನು ಬಯಸೋಕ್ಕೆ ಯಾವಾಗಲೂ ನೀವು ನನ್ನ ಜೊತೆನೇ ಇರ್ತೀರಾ ಅಂತ ಭೂಮಿ ಹೇಳ್ತಾಳೆ. ನಾನು ನಿನ್ನ ಅತ್ತೆ ಅಲ್ಲ, ನಾನು ನಿನ್ನ ಅಮ್ಮ ಅಂತ ಸಂಗೀತ ಹೇಳ್ತಾರೆ. ಕುಂಕುಮಕ್ಕೆ ಬಂದ ಮುತ್ತೈದೆಯರಲ್ಲಿ ಶಾರದನೂ ಇರ್ತಾಳೆ. ಆದರೆ ಭೂಮಿಗೆ ತಾನು ಎತ್ತ ತಾಯಿನೇ ನನ್ನ ಕಣ್ಣೆದುರಿಗಿದ್ರು ಕಂಡುಹಿಡಿಯೋಕ್ಕಾಗಲ್ಲ. ಈ ಕಡೆ ಸಂಗೀತಂಗೆ ಅವರು ಮುಖಕ್ಕೆ ಬಟ್ಟೆ ಮುಚ್ಕೊಂಡಿರೋದ್ರಿಂದ ಸಂಗೀತಗೆ ಶ್ರವಣ್ ಹೆಂಡ್ತಿ ಶಾರದನೇ ಅಂತಲೂ ಸಂಗೀತನೂ ಕಂಡುಹಿಡಿಯಲ್ಲ. ಭೂಮಿ, ಇನ್ಯಾಕಮ್ಮ ತಡ ಮಾಡ್ತಾ ಇದೀಯಾ? ಇವ್ರಿಗೆ ಬಂದಿರೋ ಮುತ್ತೈದೆಯರಿಗೆಲ್ಲ ನಿನ್ನ ಕೈಯಾರೆ ಪ್ರಸಾದ ಕೊಟ್ಟು ಹಸ್ತಿರೋ ಹೊಟ್ಟೆಗೆ ಅನ್ನ ಹಾಕಬೇಕು. ನಿನ್ನ ಕೈಯಿಂದ ಇವರಿಗೆ ಬಾಗಿನ ಕೊಡ್ಸೋಕ್ಕೆ ಆ ದೈವನೇ ನಿಶ್ಚಯ ಮಾಡಿದ್ದಾನೆ. ಇನ್ನೂ ತಡ ಮಾಡೋದು ಬೇಡ. ಹಸ್ತಿರೋ ಹೊಟ್ಟೆಗೆ ಅನ್ನ ಹಾಕಿದ್ರೆ ಆ ಭಗವಂತನಿಗೆ ಅನ್ನ ಹಾಕ್ದಂಗೆ. ಭಗವಂತ ನಿನಗೆಲ್ಲದನ್ನು ಕೊಟ್ಟು ಕಾಪಾಡ್ತಾನೆ ಅಂತ ಸಂಗೀತ ಹೇಳ್ತಾರೆ. ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಏನೋ ಒಂಥರ ತಳಮಳ ಶುರುವಾಗುತ್ತೆ. ಹಬ್ಬದ ದಿನನೇ ಇವರಿಗೆಲ್ಲ ಅನ್ನ ಹಾಕಿ ಹಸುನ ನೀಗಿಸ್ಬೇಕು ಅಂತ ಏನಿಲ್ಲ ಅತ್ತೆ, ನಾನು ಯಾವಾಗ ಬೇಕಾದರೂ ಇವ್ರಿಗೆ ಅನ್ನ ಹಾಕಿ ಇವ್ರ ಹಸುನ ನೀಗಿಸ್ಬೋದು ಅಲ್ವಾ ಅತ್ತೆ ಅಂತ ಭೂಮಿ ಕೇಳ್ತಾಳೆ. ನಾನು ಇವ್ರ ಸೇವೆ ಮಾಡೋಕ್ಕೆ ಯಾವಾಗಲೂ ಸಿದ್ಧವಾಗಿರ್ತೀನಿ. ಇದಕ್ಕೆಲ್ಲ ಕಾರಣ ನೀವು ನನ್ನ ಜೊತೆ ಇರೋದಕ್ಕೆ ಇದೆಲ್ಲ ನಡೀತಾ ಇದೆ ಅಂತ ಭೂಮಿ ಸಂಗೀತನ ಹೊಗಳ್ತಾ ಇರ್ತಾಳೆ. ಭೂಮಿ, ಈಗಾಗಲೇ ಲೇಟ್ ಆಗ್ತಾ ಇದೆ ಮಗಳೇ, ಬೇಗ ಮಂಗಳಾರತಿ ಮಾಡ್ಬಿಡು ದೇವರಿಗೆ. ನಮ್ಮೆಲ್ಲರಿಗೂ ಬಾಗಣ ಕೊಟ್ಟು ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಇಲ್ಲಿಂದ ಕಳಿಸ್ಕೊಡು ಮಗಳೇ ಅಂತ ಸಂಗೀತ ಹೇಳ್ತಾರೆ. ನಂತರ ಭೂಮಿ ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಡ್ತಾ ಬರ್ತಾಳೆ. ಭಕ್ತಿಯಿಂದ ಪೂಜೆ ಮಾಡ್ತಿರೋ ಭೂಮಿಗೆ ರಾಮ ಒಲಿದೇ ಇರ್ತಾನ? ಒಲ್ದೇ ಒಲಿತಾನೆ. ಈ ಕಡೆ ಲಕ್ಷ್ಮಕ್ಕ ರಾಮನಲ್ಲಿ ಬೇಡ್ಕೊಂತ ಇರ್ತಾರೆ, ದೇವರೇ ನನ್ನ ಭೂಮಿಗೆ ಒಳ್ಳೇದಾದರೆ ಸಾಕು, ಅವಳು ತುಂಬ ಕಷ್ಟಪಟ್ಟಿದ್ದಾಳೆ, ಅವಳಿಗೆ ಅಂಟಿರೋ ಕಳಂಕನ ತೆಗಿಯಪ್ಪ ದೇವ್ರೇ ಅಂತ ಲಕ್ಷ್ಮಕ್ಕ ಭಕ್ತಿಯಿಂದ ದೇವ್ರನ್ನ ಬೇಡ್ಕೊತಿರ್ತಾರೆ. ಬಂದಿರೋ ಮುತ್ತೈದೆಯರೆಲ್ಲ ಮಂಗಳಾರತಿ ತೊಗೊಂಡು ನಿನಗೆ ಒಳ್ಳೇದಾಗಲಿ ತಾಯಿ ಅಂತ ಹರಸ್ತಾರೆ. ಆದರೆ ಶಾರದಾ ಹತ್ರ ಮಂಗಳಾರತಿ ತೊಗೊಂಡೋದ್ರೆ ಕೈಯಲ್ಲೊಂದು ಗಂಟು ಹಿಡ್ಕೊಂಡು ಮುಖ ಮುಚ್ಕೊಂಡು ನಿಂತಿರ್ತಾರೆ. ಮಂಗಳಾರತಿ ತೊಗೊತಾನೆ ಇರಲ್ಲ. ಇವ್ರು ಯಾಕೆ ಮಂಗಳಾರತಿ ತೊಗೊತಾ ಇಲ್ಲ, ಮಂಗಳಾರತಿ ತೊಗೊಳಕ್ಕೆ ಹೇಳಿ ಅಂತ ಭೂಮಿ ಹೇಳ್ತಾಳೆ. ಅಷ್ಟರಲ್ಲೇ ಅಜಿತ್ನಿಂದ ಭೂಮಿಗೆ ಫೋನ್ ಬರುತ್ತೆ, TV on ಮಾಡು ಅಂತ. ಸಾಹೇಬ್ರೆ ಏನಾಯಿತು ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ನಾನು ಹೇಳ್ತಾ ಇದ್ದೀನಲ್ವಾ, ಫಸ್ಟು TV on ಮಾಡು ಅಂತ ಅಜಿತ್ ಹೇಳ್ತಾನೆ. ಸರಿ ಸಾಹೇಬ್ರೆ ಅಂತೇಳಿ ಭೂಮಿ ಟಿವಿನ ಆನ್ ಮಾಡ್ತಾಳೆ. ಈ ಕಡೆ ಅಜಿತ್ ಮನೆಯವರಿಗೆಲ್ಲರಿಗೂ ಫೋನ್ ಮಾಡಿ TV on ಮಾಡಿ ಅಂತ ಹೇಳಿರ್ತಾನೆ. ಎಲ್ಲರೂ TV on ಮಾಡಿಕೊಂಡು TV ಮುಂದೆನೆ ಮನೆಯವರೆಲ್ಲರೂ ನಿಂತಿರ್ತಾರೆ. ಈ ಕಡೆ ಹೋಟೆಲ್ ಮ್ಯಾನೇಜರ್ನ ಪ್ರಶ್ನೆ ಮಾಡ್ತಾ ಇರೋ ದೃಶ್ಯವನ್ನ ಟಿವಿಲಿ ಮನೆಯವರೆಲ್ಲರೂ ನೋಡ್ತಾ ಇರ್ತಾರೆ.
ಟಿವಿಲಿ ದೃಶ್ಯ ಎಲ್ಲ ನೋಡಿ ದೇವಯಾನಿ ಮತ್ತು ಅಶ್ವಿನಿ ಗಡಗಡ ಅಂತ ನಡ್ಗೋದಕ್ಕೆ ಶುರು ಮಾಡಿರ್ತಾರೆ. ಆಗ ಅಜ್ಜಿಗೆ ಬೇಜಾರಾಗುತ್ತೆ. ನನ್ನ ಮೊಮ್ಮಗ ಏನು ಸಾಬೀತು ಮಾಡಬೇಕು ಅಂತಿದ್ನೋ ಅದನ್ನೇ ಸಾಬೀತು ಮಾಡಿಬಿಟ್ಟಿದ್ದಾನೆ. ನನ್ನ ಮೊಮ್ಮಗನ ನಾನು ತಪ್ಪಾಗಿ ಅರ್ಥ ಮಾಡಿಕೊಂಡೆ. ಪಾಪ ಭೂಮಿಗೆ ನಾನು ಎಷ್ಟು ಕಷ್ಟ ಕೊಟ್ಬಿಟ್ಟೆ, ಎಂತೆಂಥ ಮಾತನ್ನೆಲ್ಲ ಆಡ್ಬಿಟ್ಟೆ ಅಂತೇಳಿ ಅಜ್ಜಿ ನೊಂದ್ಕೊಂತ ಇರ್ತಾರೆ. ಈ ಕಡೆ ಭೂಮಿ ಇದನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಟಿವಿಲಿ ಆ ಮ್ಯಾನೇಜರ್ ಮಾತಾಡ್ತಾ ಇರ್ತಾನೆ, ದುಡ್ಡಿಗೆ ಆಸೆ ಪಟ್ಬಿಟ್ಟು ನಾನು ಈ ಕೆಲಸ ಮಾಡಿದೆ, ಭೂಮಿಗೆ ಫೋನ್ ಮಾಡಿಬಿಟ್ಟು ನಾನೇ ಕಜ್ಜಾಯ ಮಾಡ್ಕೊಂಬ ಅಂತ ಹೇಳಿದ್ದೆ, ಆ ಕಜ್ಜಾಯ ತೊಗೊಂಬಂದಾಗ ಇದೇ ಫ್ಲೋರ್ಗೆ ಹೋಗು ಅಂತಲೂ ನಾನೇ ಹೇಳಿದ್ದು ಅಂತ ಹೇಳ್ತಾ ಇರ್ತಾನೆ ಮ್ಯಾನೇಜರ್. ಈ ಮಾತೆಲ್ಲ ಕೇಳಿ ಅಜ್ಜಿ ಶಾಕಾಗಿ ನಿಂತಿರೋ ಜಾಗದಿಂದನೇ ಕುಸ್ತು ಕೆಳಗೆ ಬೀಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಅಜಿತ್ ಬರ್ತಾನೆ. ಅಜ್ಜಿ ನೋಡಿದ್ರಾ, ಇದರಲ್ಲಿ ನನ್ನ ಭೂಮಿದು ಯಾವ ತಪ್ಪಿದೆ? ಭೂಮಿ ತಪ್ಪು ಮಾಡಿಲ್ಲ ಅಂತ ಇವಾಗಲಾದ್ರೂ ನಿಮಗೆ ಅರ್ಥ ಆಯ್ತಾ ಅಜ್ಜಿ ಅಂತ ಕೇಳ್ತಾನೆ. ಅಜಿತ್ ಅಜ್ಜಿಗೆ ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೇ ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಭಯದಿಂದ ನಡುಗ್ತಾ ಇರ್ತಾರೆ. ಈ ಅಜಿತ್ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮ್ಮ ಬಣ್ಣನ ಬಯಲು ಮಾಡ್ಬಿಡ್ತಾನೇನೋ ಅಂತ ತುಂಬ ಗಾಬರಿಯಲ್ಲೇ ನಿಂತಿರ್ತಾರೆ. ಇನ್ನೊಂದು ಕಡೆ ಟಿವಿಲಿ ಭೂಮಿ ಜೊತೆ ಮಾತಾಡಿರೋದು, ಫೋನ್ ಮಾಡಿರೋದು ಎಲ್ಲ ಆಡಿಯೋ ಪ್ಲೇ ಆಗ್ತಾನೆ ಇರುತ್ತೆ. ಇದನ್ನೆಲ್ಲ ಟಿವಿಲಿ ನೋಡ್ತಿದ್ದ ದೇವಯಾನಿ, ಇನ್ನೇನು ನನ್ನ ಕತೆ ಮುಗೀತು, ಅಶ್ವಿನಿ ನಾನು ಹೆಚ್ಕೊಂಡು ನಾನು ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಇವತ್ತು ನಾನು ಬೀದಿಗೆ ಬರೋದಂತೂ ಗ್ಯಾರಂಟಿ, ನನ್ನ ಬಣ್ಣ ಬಯಲಾಗುತ್ತೆ ಅಂತ ಭಯದಿಂದನೇ ಒದ್ದಾಡ್ತಾ ಇರ್ತಾಳೆ. ಈ ಹೋಟೆಲ್ ರೂಮಲ್ಲಿ ಯಾವುದೇ ಅನೈತಿಕ ಚಟುವಟಿಕೆ ನಡೀತಾ ಇರಲಿಲ್ಲ. ಬೇಕು ಅಂತಲೇ ಅವತ್ತಿನ ಮಟ್ಟಕ್ಕೆ ಎಲ್ಲ ಸೃಷ್ಟಿ ಮಾಡಿ ಈ ಭೂಮಿನ ಸಿಕ್ಕಾಕ್ಸಿದ್ದಾರೆ. ದುಡ್ಡಿನ ಆಸೆಗೋಸ್ಕರ ಇದನ್ನೆಲ್ಲ ಮಾಡಿದೆ ಅಂತ ಹೇಳ್ತಾ ಇದ್ದಾಗ ಮ್ಯಾನೇಜರು ಅದನ್ನೆಲ್ಲ ಟಿವಿಲಿ ನೋಡಿ ಮನೆಯವ್ರಿಗೆಲ್ಲ ಬೇಜಾರಾಗುತ್ತೆ. ಅಜ್ಜಿ ಇದನ್ನೆಲ್ಲ ನೋಡಿ ಶ್ರವಣ ಗಾಡಿ ತೆಗಿಯೋ ಅಂತ ಹೇಳ್ತಾರೆ. ಎಲ್ಲಿಗಮ್ಮ ಯಾಕಮ್ಮ ಅಂತ ಶ್ರವಣ್ ಕೇಳ್ತಾ ಇದ್ರೆ ಅಜ್ಜಿ ಗಾಡಿ ತೆಗಿಯೋ ಜೋರಾಗಿ ಕೂಗ್ತಾರೆ. ಅಮ್ಮ ಆಯ್ತಮ್ಮ ಸರಿಯಮ್ಮ ಅಂತ ಹೇಳಿ ಶ್ರವಣ್ ಗಾಡಿ ತೆಗಿತಾರೆ. ಇನ್ನೊಂದು ಕಡೆ ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಕೂಡ ಭೂಮಿ ನೋಡಬೇಕು, ಭೂಮಿಯ ಜೊತೆ ಮಾತಾಡಬೇಕು ಅಂತ ಹೇಳಿ ಭೂಮಿ ಮನೆ ಕಡೆ ಬರ್ತಾ ಇರ್ತಾರೆ. ಈ ಕಡೆ ಜೀಪಲ್ಲಿ ಶ್ರವಣ್ ಕೂಡ ಮತ್ತೆ ಅಜ್ಜಿ ಇಬ್ಬರು ಜೊತೆಗೆ ಬರ್ತಾ ಇರ್ತಾರೆ. ಭೂಮಿನ ನಾನು ಕ್ಷಮೆ ಕೇಳಬೇಕು, ನಾನು ಅವಳಿಗೆ ಮಾಡಿರೋ ಅವಮಾನ ಒಂದಾ ಎರಡಾ, ಕ್ಷಮೆ ಕೇಳಿ ನಾನು ಅವಳನ್ನ ಮನೆ ಕರ್ಕೊಂಡೋಗ್ಬೇಕು ಅಂತ ಅಜ್ಜಿ ನಿರ್ಧಾರ ಮಾಡಿರ್ತಾರೆ. ಹಾಗೆ ಅಜ್ಜಿ ಭೂಮಿ ಮನೆಗೆ ಬಂದು ಭೂಮಿ ಅಂತಾರೆ. ಆಗ ಅಜ್ಜಿ ಅಂತ ಹೇಳಿ ಭೂಮಿ ಹಿಂದೆ ಮುಂದೆ ನೋಡ್ತಾ ಅಲ್ಲೇ ನಿಂತಿರ್ತಾಳೆ. ಅಜ್ಜಿ ಜೊತೆ ಮಾತಾಡಿದೆ, ನಿನಗೆ ನಾನು ತುಂಬ ಅವಮಾನ ಮಾಡಿಬಿಟ್ಟೆ ಕಣಮ್ಮ, ನಾನು ದಯವಿಟ್ಟು ಕ್ಷಮಿಸ್ಬಿಡು ಅಂತ ಅಜ್ಜಿ ಕೇಳ್ತಾ ಇರ್ತಾರೆ. ಈ ಮಾತು ಕೇಳಿ ಭೂಮಿಗೆ ತುಂಬ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗ್ತದೆ. Thanks for.